ಸ್ನೇಹಿತರೆ, ನೀವು ಚಿಕ್ಕ ವಯಸ್ಸಲ್ಲಿ Mowgli ಅನ್ನೋ ಒಂದು ಮೂವಿನ ನೋಡಿರ್ತೀರಾ. ಒಂದು ಚಿಕ್ಕ ಹುಡುಗ ಕಾಡಲ್ಲಿ ಎಲ್ಲಾ ಪ್ರಾಣಿಗಳ ಜೊತೆ ಅವನ ಜೀವನವನ್ನ ನಡೆಸ್ತಾ ಇರ್ತಾನೆ. ಆದ್ರೆ ನಿಮ್ಗೆ ಗೊತ್ತಾ, ನಮ್ಮ ಭಾರತದಲ್ಲಿ ಈ ರೀತಿಯ ಒಂದು ರಿಯಲ್ ಲೈಫ್ ಘಟನೆ ನಡೆದಿದೆ. ಹೌದು ಸ್ನೇಹಿತರೆ, ಆದ್ರೆ ಅದು ಮೂವಿ ಅಲ್ಲ, ರಿಯಲ್ ಸ್ಟೋರಿ. ಅವನ ನಿಜವಾದ ಹೆಸರು Dina Sanichar. ಇವನು ಕಾಡಲ್ಲಿ ಪ್ರಾಣಿಗಳ ಜೊತೆ ತುಂಬಾ ವರ್ಷಗಳಿರ್ತಾನೆ. ಇವತ್ತು ನಾನು ಈ ವಿಡಿಯೋದಲ್ಲಿ ಈ ವ್ಯಕ್ತಿಯ ಶಾಕಿಂಗ್ ಲೈಫ್ ಸ್ಟೋರಿನ ಹೇಳ್ತೀನಿ. ಹಲೋ ಗೈಸ್, ನಾನು ವರುಣ್, ನೀವು ನೋಡ್ತಿದ್ದೀರಾ Varun Talks in Kannada. ಈ ಅವನನ್ನ ಜನರು Wolf Boy ಅಂತ ಕರೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಕೆಲ ದಿನಗಳು ಕಳೀತಾ ಇದ್ದಾಗೆ ಆ ಜಾಗದಲ್ಲಿ ಅವನಿಗೆ ಹೆಲ್ಪ್ ಮಾಡೋಕೆ ಟ್ರೈ ಮಾಡ್ತಾ ಇರ್ತಾರೆ. ಅಂದ್ರೆ ಯಾವ ತರ ನಡಿಬೇಕು, ಯಾವ ತರ ತಿನ್ಬೇಕು, ಮತ್ತೆ ಯಾವ ತರ ಮಾತಾಡಬೇಕು, ಈ ವಿಷಯದ ಬಗ್ಗೆ ಹೇಳ್ಕೊಡ್ತಾ ಇರ್ತಾರೆ. ಆದ್ರೆ ದೀನಾಗೆ ಅದು ತುಂಬಾನೇ ಕಷ್ಟ ಆಗ್ತಿರುತ್ತೆ. ಅವನು ಯಾವಾಗ್ಲೂ ಕೂಡ ಕಾಡು ಪ್ರಾಣಿಗಳ ತರ ಬಿಹೇವ್ ಮಾಡ್ತಾ ಇದ್ದ. He never spoke, never smiled and he don't like normal food also. And ಅವನು ತುಂಬಾ ವರ್ಷಗಳಾದ್ರೂ ಒಂದು ವರ್ಡ್ಸ್ ಕೂಡ ಮಾತಾಡಿರ್ಲಿಲ್ಲ. ನೆಕ್ಸ್ಟ್ ಅವನ ಜೀವನ ಹೀಗೆ ನಡೀತಾ ಇತ್ತು. ಫೈನಲಿ ಅವನಿಗೆ ವಯಸ್ಸು 35 ಆದ್ಮೇಲೆ TB ಕಾಯಿಲೆಯಿಂದ ಸಾವನ್ನಪ್ತಾನೆ. No family, no close friend, just quickly life is ended. ಆದ್ರೆ Mowgli movie ತರ ಹ್ಯಾಪಿ ಎಂಡಿಂಗ್ ಇರ್ಲಿಲ್ಲ. Dina Sanichar story ತುಂಬಾನೇ ಹಾರ್ಟ್ ಟಚಿಂಗ್ ಆಗಿದೆ. ಅವನು ರಿಯಲ್ ಲೈಫ್ Mowgli, but ಅವನ ಜೀವನ ಮೂವಿ ತರ ಕಲರ್ಫುಲ್ ಆಗಿರ್ಲಿಲ್ಲ. ಕೆಲವೊಂದು ಟೈಮ್ ಈ ಸ್ಟೋರಿ ಏನ್ ಹೇಳುತ್ತೆ ಅಂದ್ರೆ, the real life is more shocking and sad than movie stories. ಅದಕ್ಕೆ ಹೇಳೋದು human connection and childhood care ತುಂಬಾನೇ ಇಂಪಾರ್ಟೆಂಟ್ ಅಂತ. ನಿಮ್ಗೆ ಈ ಸ್ಟೋರಿ ಇಷ್ಟ ಆಯ್ತು ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾವು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಇನ್ನೊಂದು ಹೊಸ ಕತೆ ಜೊತೆ. Till then, take care and stay curious.